Hello, welcome back to JAKAR Academy. So ಇವತ್ತಿನ ವಿಡಿಯೋದಲ್ಲಿ ನಾಳೆ ಬರುವಂತಹ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರುವಂತಹ ಪೂರ್ವಸಿದ್ಧತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಪ್ರಾಕ್ಟೀಸಿಂಗ್ ಕ್ವಶನ್ ಪೇಪರನ್ನು ನೋಡೋಣ. ಇದು ಫೈನಲ್ ಇಲ್ಲ, ಈ ಥರ ಬರಬಹುದು ಎನ್ನುವಂಥದ್ದು ನಮ್ಮದು ಒಂದು ಆಸೆ. ಒಂದಿಷ್ಟು ಪ್ರಾಕ್ಟೀಸ್ ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡೋಣ. ಇದು ಕೂಡ ಆ್ಯನ್ಯುವಲ್ ಎಕ್ಸಾಮ್ನು ಕೂಡ ಮಾರ್ಚಲ್ಲಿ ಮಾರ್ಚ್ ಆರ್ ಏಪ್ರಿಲಲ್ಲಿ ಬರುವಂತಹ ವಾರ್ಷಿಕ ಪರೀಕ್ಷೆಗೂ ಕೂಡ ಇದು ಬಹಳಷ್ಟು ಸಹಾಯಕವಾಗಲಿದೆ. ಸೊ ವಿಡಿಯೋವನ್ನು ಕೊನೆಯವರೆಗೂ ಕೂಡ ತಪ್ಪದೇ ವೀಕ್ಷಿಸಿ. ಕೇವಲ ಪ್ರಶ್ನೆ ಪತ್ರಿಕೆಯನ್ನು ಇಡಲಾಗಿದೆ, ಇದನ್ನು ನೀವು ಪ್ರಾಕ್ಟೀಸ್ ಮಾಡಬಹುದು. ಅವಧಿ ಹೇ ತೀನ್ ಗಂಟೆ ಮೂರು ಗಂಟೆವರೆಗೆ ಸಮಯ ಇದೆ. ಒಟ್ಟು ಅಂಕಗಳು ಎಂಬತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕಕ್ಕೆ ಒಂದು ಅಭ್ಯಾಸ ಪತ್ರಿಕೆಯನ್ನು ತಯಾರು ಮಾಡಿದ್ದೀವಿ. ಆ ಅಭ್ಯಾಸ ಪತ್ರಿಕೆಯನ್ನು ಬನ್ನಿ ಮಕ್ಕಳೇ ನೋಡೋಣ. ಮೊದಲನೇ ಪ್ರಶ್ನೆ ನೋಡೋದಾದರೆ ನಿಮ್ನಲಿಖಿತ ಪ್ರಶ್ನೋं के लिए ಚಾರ್ ಚಾರ್ ನಾಲ್ಕು ವಿಕಲ್ಪಗಳನ್ನು ಕೊಟ್ಟಿರ್ತಾರೆ. ಅಲ್ಲಿ ಸರಿಯಾಗಿರುವಂಥ ಆಯ್ಕೆಯನ್ನು ಮಾಡಬೇಕಾಗಿರುವಂಥದ್ದು. ಆಟ್ ಪ್ರಶ್ನೆ ಪೂಚೆಗೆ ಎಂಟು ಪ್ರಶ್ನೆಗಳನ್ನು ಕೇಳಲಾಗಿದೆ. ಅದರಲ್ಲಿ ಸರಿಯಾಗಿರುವಂಥ ಉತ್ತರವನ್ನು ಮಕ್ಕಳೇ ತಾವುಗಳು ಬರಿಬೇಕಾಗಿರುವಂಥದ್ದು. ಮಾಲೀಕ್ ಶಬ್ದಕ ಅನ್ಯಲಿಂಗ ರೂಪ ಹೇ. ಮಾಲೀಕ್ ಶಬ್ದದ ಅನ್ಯಲಿಂಗ, ಮಾಲೀಕ್ ಇದು ಪುಲ್ಲಿಂಗ ಇದೆ. ಸೊ ಇದರ ಒಂದು ಸ್ತ್ರೀಲಿಂಗ ಶಬ್ದ ಕೆಳಗಿನವುಗಳಲ್ಲಿ ಯಾವುದು ಎನ್ನುವುದು ನಮಗೆ ಕಂಡುಹಿಡಬೇಕಾಗಿರುವಂಥದ್ದು. Option A Mali, option B ಮಾಲೀಕ, ಆಪ್ಷನ್ ಸಿ ಮಾನಿನಿ और ಆಪ್ಷನ್ ಡಿ ಹೇ ಮಾಲ್ಕಿನ್ ಎನ್ನುವಂಥದ್ದು. ಅದೇ ತರ ಪ್ರಶ್ನೆ ಎರಡನ್ನು ನೋಡುವುದಾದರೆ ನಿಮ್ನಲಿಖಿತ ಶಬ್ದೋ ಮೇ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪ ಹೇ. ಸೊ ನಮ್ಮ ವಾರ್ಷಿಕ ಪರೀಕ್ಷೆಗೆ ಪ್ರಿಪರೇಟರ್ಗೂ ಕೂಡ ಒಂದು ಲಿಂಗದಿಂದ ಕೇಳಿರ್ತಾರೆ ಹಾಗೂ ಒಂದು ಪ್ರೇರಣಾರ್ಥಕ, ಅಲ್ಲಿನೂ ಕೂಡ ಪ್ರಥಮ ಪ್ರೇರಣಾರ್ಥಕನೇ ಕೇಳಿರ್ತಾರೆ. ಸೊ ಕೆಳಗೆ ಕೊಟ್ಟಿರುವಂಥಗಳಲ್ಲಿ ಪ್ರಥಮ ಪ್ರೇರಣಾರ್ಥಕ ಶಬ್ದ ಯಾವುದು? ಬಾಂಟನ, ಭಾಗ ಭಗಾನ, ಉತ್ತರಾನ, ಆಪ್ಷನ್ ಡಿ ಹೇ ಧುಲ್ವಾನ. ಸೊ ಇಲ್ಲಿ ಇರುವಂಥದ್ದು ಯಾವುದು ಪ್ರಥಮ ಪ್ರೇರಣಾರ್ಥಕ ಶಬ್ದ ಎನ್ನುವಂಥದ್ದು ಬರಬೇಕಾಗಿರುವಂಥದ್ದು. ಮೂರನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದ ಮೇ ಸೆ ಏಕವಚನ ಶಬ್ದ ಹೇ. ಕೆಳಗೆ ಕೊಟ್ಟಿರುವಂಥಗಳಲ್ಲಿ ಏಕವಚನ ಶಬ್ದ ಯಾವುದು? ಸೊ ವಚನದಿಂದನೂ ಕೂಡ ಕಂಪಲ್ಸರಿಯಾಗಿ ವಾರ್ಷಿಕ ಪರೀಕ್ಷೆಗೆ ಹಾಗೂ ನಮ್ಮ ಕೂಡ ವಚನದಿಂದನೂ ಕೂಡ ಪ್ರಶ್ನೆ ಕೇಳಲಾಗುತ್ತೆ. ಇದರಲ್ಲಿ ಏಕವಚನ ಶಬ್ದ ಯಾವುದು ಅನ್ನೋದು ಬರಬೇಕು. ಆಪ್ಷನ್ ಎ ಇದೆ ಪುಸ್ತಕ, ಆಪ್ಷನ್ ಬಿ ಹೇ ರೀತಿ, ಆಪ್ಷನ್ ಸಿ ಕಕ್ಷೆ और ಆಪ್ಷನ್ ಡಿ ಹೇ ದರಾರೆ. ಇದರಲ್ಲಿ ನಾಲ್ಕುಗಳಲ್ಲಿ ಏಕವಚನ ಶಬ್ದ ಯಾವುದು ಅನ್ನೋದು ಬರೀಬೇಕಾಗಿರುವಂಥದ್ದು. ಪ್ರಶ್ನೆ ನಾಲ್ಕನ್ನು ನೋಡುವುದಾದ್ರೆ ಅವಶ್ಯಕತಾ ಶಬ್ದಕ ವಿಲೋಮ ರೂಪ ಹೇ. ಸೊ ವಿಲೋಮ ರೂಪನು ಕೂಡ ನಮಗೆ ವಾರ್ಷಿಕ ಪರೀಕ್ಷೆಗೂ ಪ್ರಿಪರೇಟರಿ ಎಕ್ಸಾಮ್ ಕೇಳಿರ್ತಾರೆ. ಅವಶ್ಯಕತಾ ಶಬ್ದದ ವಿಲೋಮ ರೂಪ ಯಾವುದು? ಆಪ್ಷನ್ ಎ ಅವಕಾಶ, ಆಪ್ಷನ್ ಬಿ ಅನಾವಶ್ಯಕ, ಆಪ್ಷನ್ ಸಿ ನಾ ಅವಶ್ಯಕತಾ, ಆಪ್ಷನ್ ಡಿ ಜರೂರತ್ ಎನ್ನುವಂಥದ್ದು. ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿದೆ. ಮುಂದುವರೆದು ಮಕ್ಕಳೇ ನಾವು ಐದನೇ ಪ್ರಶ್ನೆ ಸಾಗೋಣ. ನಮ್ಮ ಐದನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದ ಮೇ ಸೆ ಗುಣಸಂಧಿ ಕಾ ಉದಾಹರಣೆ ಹೇ. ಸಂಧಿ ಸಂಧಿ ಬಗ್ಗೆಯನ್ನ ಪ್ರಶ್ನೆಯನ್ನ ಕೇಳಲಾಗಿದೆ. ಒಂದು ಉದಾಹರಣೆ ಕೊಟ್ಟು ಯಾವ ಸಂಧಿ ಅಂತಲೂ ಕೇಳಬಹುದು, ಅಥವಾ ಸಂಧಿ ಹೆಸರನ್ನು ಕೊಟ್ಟು ಈ ಸಂಧಿಗೆ ಕೆಳಗಿನವುಗಳಲ್ಲಿ ಯಾವ ಉದಾಹರಣೆ ಆಗ್ತದೆ ಅನ್ನೋದನ್ನು ಕೂಡ ಗುಣಸಂಧಿಗೆ ಉದಾಹರಣೆ ಯಾವುದು ಅಂತಲೂ ಕೂಡ ಕೇಳಬಹುದು. ಆಪ್ಷನ್ ಎ ಪರೋಪಕಾರ, ಆಪ್ಷನ್ ಬಿ ಅತ್ಯಂತ, ಆಪ್ಷನ್ ಸಿ ವನೌಷಧ, ಆಪ್ಷನ್ ಡಿ ಗಾಯಕ. ಇದರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಮಕ್ಕಳ ತಾವುಗಳು ಐದು ಬರಿಬೇಕಾಗಿರುವಂಥದ್ದು. ಪ್ರಶ್ನೆ ಆರು, ದೇಶ ವಿದೇಶ ಶಬ್ದ ಮೇ ಸಮಾಸ. ದೇಶ ವಿದೇಶ ಶಬ್ದದಲ್ಲಿ ಯಾವ ಸಮಾಸವಿದೆ ಎನ್ನುವಂಥದ್ದು ಬರೀಬೇಕಾಗಿರುವಂಥದ್ದು. ಸೊ ಮೊದಲನೇ ಆಪ್ಷನ್ ಕೊಟ್ಟಿದ್ದಾರೆ ಅವ್ಯಯೀಭಾವ ಸಮಾಸ, ಆಪ್ಷನ್ ಬಿ ತತ್ಪುರುಷ ಸಮಾಸ, ಆಪ್ಷನ್ ಸಿ ದ್ವಂದ್ವ ಸಮಾಸ ಹಾಗೂ ಆಪ್ಷನ್ ಡಿ ದ್ವಿಗು ಸಮಾಸ. ಸೊ ಇಲ್ಲಿ ನಮಗೆ ಒಂದು ಕ್ಲೂನು ಕೂಡ ಸಿಗ್ತದೆ. ದೇಶ ವಿದೇಶದಲ್ಲಿ ಯೋಜಕ ಚಿಹ್ನೆ ಬಂತು ಅಂದ್ರೆ ಅದು ಯಾವ ಸಮಾಸ ಆಗ್ತದೆ ಅನ್ನೋ ಮಕ್ಕಳು ನಿಮಗೆ ಗೊತ್ತು. ಗೊತ್ತಿಲ್ಲ ಅಂದ್ರೆ ನಾವು ವಿಡಿಯೋವನ್ನು ಕೂಡ ಮಾಡೋಣ. ಸೊ ಈಗ ನಿಮಗೆ ಇದರಲ್ಲಿ ಯಾವ ಸಮಾಸ ಅನ್ನೋದು ಬರೀಬೇಕಾಗಿರುವಂಥದ್ದು.
ಇನ್ನು ಆರ್ ಏಳನೇ ಪ್ರಶ್ನೆಯನ್ನ ನೋಡುವುದಾದರೆ ಪೇಡ್ ಡ್ಯಾಶ್ ಡ್ಯಾಶ್ ಫಲ್ಗಿರ ಯಹ ವಾಕ್ಯ ಅಪೇಕ್ಷಿತ್ ಪರಸರ್ಗ ಹೈ. ಇದರಲ್ಲಿ ಕಾರಕನ ಕಾರಕ ಅಂತ ಕರಿತೀವಿ, ಕಾರಕ ಯಾವುದು ಅಂತ ಕೇಳಿದ್ದಾರೆ. ಸೊ ಪೇಡ್ ಡ್ಯಾಶ್ ಡ್ಯಾಶ್ ಫಲ್ಗಿರ, ಆಪ್ಷನ್ ಎ ನೇ, ಆಪ್ಷನ್ ಬಿ ಕಿ, ಆಪ್ಷನ್ ಸಿ ಕೋ, ಆಪ್ಷನ್ ಡಿ ಸೆ ಎನ್ನುವಂಥದ್ದು. ಇನ್ನು ಎಂಟನೇ ನೋಡುವುದಾದರೆ ವಿಮ್ಲಾ ಕಹಾ ಗೈ ವಾಕ್ಯಕ್ಕೆ ಲಿಯೇ ಅಪೇಕ್ಷಿತ್ ವಿರಾಮ ಚಿಹ್ನೆ, ಈ ವಾಕ್ಯಕ್ಕೆ ಯಾವ ವಿರಾಮ ಚಿಹ್ನೆ ಬರ್ತದೆ ಎನ್ನುವುದನ್ನ ಬರಿಬೇಕಾಗಿರುವಂಥದ್ದು. ಹಾಗೂ ಆಪ್ಷನ್ಸ್ಗಳಿದ್ದಾವೆ, ನಾವು ನೋಡೋಣ ಆಪ್ಷನ್ಸ್ಗಳನ್ನ. ಆಪ್ಷನ್ ಎ ವಿಸ್ಮಯಬೋಧಕ, ಆಪ್ಷನ್ ಬಿ ಪ್ರಶ್ನವಾಚಕ, ಆಪ್ಷನ್ ಸಿ ಪೂರ್ಣ ವಿರಾಮ ಹಾಗೂ ಆಪ್ಷನ್ ಡಿ ಅಲ್ಪ ವಿರಾಮ. ಇನ್ನು ಮುಂದುವರೆದು ಪ್ರಶ್ನೆ ದೋ, ನಿಮ್ನಲಿಖಿತ ಪ್ರಶ್ನೋं के दो दो शब्दों की अनुरूपता के अनुसार तीसरे शब्द का अनुरूप ಶಬ್ದ ಲಿಖಿ. ಇಲ್ಲಿ ನಮಗೆ ಗೊತ್ತು ಮೊದಲೆರಡು ಪದಗಳ ಸಂಬಂಧವನ್ನ ನೋಡಿಕೊಳ್ಳಬೇಕು. ಅದೇ ತರ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೀಬೇಕಾಗಿರುವಂಥದ್ದು. ನಾಲ್ಕು ಒಟ್ಟು ನಾಲ್ಕು ಪ್ರಶ್ನೆಗಳು ನಾಲ್ಕು ಅಂಕಗಳಿಗೆ. ಗಿಲ್ಲು ರೇಖಾಚಿತ್ರ, ಇಲ್ಲಿ ಸಂಬಂಧವನ್ನ ನೋಡಬೇಕು. ಇಲ್ಲಿ ಸೊ ಇಲ್ಲಿ ಸಾಹಿತ್ಯದ ವಿಧವನ್ನ ಕೇಳಲಾಗಿದೆ, ಸಾಹಿತ್ಯದ ಆ, ವಿಧವನ್ನ ಕೇಳಲಾಗಿದೆ. ಗಿಲ್ಲು ಸಾಹಿತ್ಯದ ವಿಧ ಯಾವುದು ಅಂದ್ರೆ ರೇಖಾಚಿತ್ರ. ಮೇರಾ ಬಚ್ಪನ್ ಸಾಹಿತ್ಯದ ವಿಧ ಯಾವುದು ಅನ್ನೋದು ಬರೀಬೇಕು. ಇಸಿ ಪ್ರಕಾರ ಸೆ यह होगा प्रश्न नौ। प्रश्न दस के ओर बढ़ते हैं। पहला दिन चप्पलें गायब थी, दूसरे दिन डैश डैश डैश। ಮೊದಲನೇ ದಿನ ಏನು ಗಾಯಬಾಗಿದ್ದು? ಚಪ್ಪಲ್ಗಳು ಗಾಯಬಾಗಿದ್ದು. ದೂಸರೆ ದಿನ ಏನು ಗಾಯಬಾಗಿತ್ತು ಅನ್ನೋದನ್ನ ಬರೀಬೇಕು. ಪ್ರಶ್ನೆ ಗ್ಯಾರ ಹೈ, ಭೋಜನ್ ಕಾ ಅವಶ್ಯಕ ಅಂಗ ಟೊಮಾಟೊ. ಭೋಜನದ ಅವಶ್ಯಕ ಅಂಗ ಯಾವ್ದಾಗ್ಬಿಟ್ಟಿದೆ? ಟೊಮಾಟೊ ಆಗ್ಬಿಟ್ಟಿದೆ. ಗರೀಬೋಂ ಕೆ ಪೇಟ್ ಭರ್ನೆ ಕಿ ಚೀಸ್ ಯಾವುದಾಗಿತ್ತು ಅನ್ನೋದನ್ನ ಬರಿಬೇಕು. ಇನ್ನು ಪ್ರಶ್ನೆ ಹನ್ನೆರಡತ್ತ ಸಾಗೋಣ. Tulsidas Rajapur, Surdas dash dash dash. So ಇಲ್ಲಿ ಜನ್ಮಸ್ಥಾನವನ್ನ ಜನ್ಮಸ್ಥಾನವನ್ನ ಕೊಟ್ಟಿದ್ದಾರೆ. ಸೊ ಸೂರ್ದಾಸ್ ಅವರ ಜನ್ಮಸ್ಥಾನವನ್ನ ಇಲ್ಲಿ ಮಕ್ಕಳ ತಾವುಗಳು ಬರಿಬೇಕು. ಪ್ರಶ್ನೆ ಮೂರನ್ನ ನೋಡುವುದಾದ್ರೆ ನಿಮ್ಲಿಖಿತ ಪ್ರಶ್ನೆಗೆ ಉತ್ತರ ಏಕೇಕ ವಾಕ್ಯ ಮೇಲೆ ಲಿಖಿಯೇ. ನಾಲ್ಕು ಪ್ರಶ್ನೆಗಳನ್ನ ಕೇಳಿರ್ತಾರೆ ಒಂದು ವಾಕ್ಯಕ್ಕೆ. ಪ್ರಶ್ನೆ ತೇರಾ ಹೈ, ಸೊ ಇದು ಇಲ್ಲಿ ಬರಬಾರ್ದಾಗಿತ್ತು. ಪ್ರಶ್ನೆ ತೇರಾ ಹೈ, ಬ್ರೀಫ್ ಕೇಸ್ ಮೇ ಕ್ಯಾ ಥಾ, ಕ್ಯಾ ಥಾ ಎನ್ನುವಂಥದ್ದು ಆಗ್ಬೇಕಾಗಿತ್ತು. ಬ್ರೀಫ್ ಕೇಸ್ ಮೇ ಕ್ಯಾ ಥಾ. ಹದಿನಾಲ್ಕನೇ ಪ್ರಶ್ನೆ, ಇಂಟರ್ನೆಟ್ ಕಾ ಅರ್ಥ ಕ್ಯಾ ಹೈ ಎನ್ನುವಂಥದ್ದು ಪ್ರಶ್ನೆಯನ್ನ ಇಂಟರ್ನೆಟ್ ಪಾಠದಿಂದ ಕೇಳಲಾಗಿದೆ. ಪ್ರಶ್ನೆ ಹದಿನೈದು, ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ್ ಧನ ಎನ್ನುವಂಥದ್ದನ್ನು ಕೇಳಲಾಗಿದೆ. ಪ್ರಶ್ನೆ ಹದಿನಾರು, ಪಾಪ್ ಕಾ ಮೂಲ್ ಕ್ಯಾ ಹೈ. ಸೊ ಈ ನಾಲ್ಕು ಪ್ರಶ್ನೆಗಳಲ್ಲಿ ಮಕ್ಕಳೇ ಗದ್ಯದಿಂದ ಮೂರು ಪ್ರಶ್ನೆಗಳು ಬಂದಿರ್ತವೆ ಹಾಗೂ ಪದ್ಯದಿಂದ ಒಂದು ಪ್ರಶ್ನೆ ಕಂಪಲ್ಸರಿಯಾಗಿ ಕೇಳೇ ಕೇಳಿರ್ತಾರೆ. ಗದ್ಯದಿಂದ ಮೂರು ಹಾಗೂ ಪದ್ಯದಿಂದ ಒಂದು ಪ್ರಶ್ನೆ ಇಲ್ಲಿ ಬಂದಿರ್ತದೆ. ಇನ್ನು ಮಕ್ಕಳೇ ಮುಂದುವರೆದು ನಾಲ್ಕನ್ನ ನೋಡುವುದಾದ್ರೆ ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯೋಮೆ ಲಿಖೆ. ಎಂಟು ಪ್ರಶ್ನೆಗಳನ್ನ ಕೇಳಿರ್ತಾರೆ, ಎರಡು ಅಂಕಕ್ಕೆ ಒಟ್ಟಾಗಿ ಹದಿನಾರು ಅಂಕಗಳು ನಮಗೆ ಬರ್ತವೆ. ಪ್ರಶ್ನೆ ಸತ್ರ ಹೈ, ಆಜ್ಕಲ್ ಶಿಕ್ಷಿತ ಸಮಾಜ ಮೇ ಆಜ್ಕಲ್ ಶಿಕ್ಷಿತ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾನೆ ಲಗಾ ಎನ್ನುವಂಥದ್ದು ಕಾಶ್ಮೀರಿ ಸೆ ಪಾಠದಿಂದ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆ ಹದಿನೆಂಟು, ಅಬ್ದುಲ್ ಕಲಾಂ ಕಾ ಬಚ್ಪನ್ ಕೈಸೆ ಬೀತಾ ಎನ್ನುವಂಥದ್ದು ಮೇರಾ ಬಚ್ಪನ್ ಪಾಠದಿಂದ ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಶ್ನೆ ಹತ್ತೊಂಬತ್ತನ್ನು ನೋಡುವುದಾದ್ರೆ ಮಚ್ಲಿ ನೆ ದೋಸ್ತೋಂ ಕೆ ಪ್ರಶ್ನೆ ಕಾ ಕ್ಯಾ ಜವಾಬ್ ದಿಯಾ. ಪ್ರಶ್ನೆ ಇಪ್ಪತ್ತು, ಸಾಧುರಾಮ್ ಕಿ ಜಗಹ ರೋಬೋನಿಲ್ ಕೋ ಕ್ಯೋ ನಿಯುಕ್ತ ಕಿಯಾ ಗಯಾ ಎನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರಶ್ನೆ ಇಕ್ಕೀಸ್ है, ಪ್ರಶ್ನೆ ಇಪ್ಪತ್ತೊಂದು, ಕವಿ ಕೆ ಅನುಸಾರ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ಹಾಗೂ ಪ್ರಶ್ನೆ ಇಪ್ಪತ್ತೆರಡು, ಕೃಷ್ಣ ಅಪ್ನಿ ಮಾತಾ ಸೆ ಕ್ಯೋ ನಾರಾಜ್ ಹೈ ಎನ್ನುವಂಥ ಪ್ರಶ್ನೆಯನ್ನ ಎರಡು ಅಂಕಕ್ಕೆ ಕೇಳಲಾಗಿದೆ. ಸೊ ಮಕ್ಕಳೇ, ಇಲ್ಲಿವರೆಗೆ ಎಂಟು ಪ್ರಶ್ನೆಗಳಲ್ಲಿ ನಾವು ನೋಡುವುದಾದರೆ ಗದ್ಯದಿಂದ ಒಟ್ಟಾಗಿ ನಮಗೆ ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಎಷ್ಟಿರ್ತದೆ ಅಂದರೆ ನಾಲ್ಕು ಗದ್ಯ ಭಾಗದಿಂದ ಕೇಳಿರ್ತಾರೆ, ಪದ್ಯ ಭಾಗದಿಂದ ಎರಡು ಪದ್ಯ ಭಾಗದಿಂದ ಕೇಳಿರ್ತಾರೆ ಹಾಗೂ ಪೂರಕ ವಾಚನದಿಂದ ಎರಡು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರಶ್ನೆ ಇಪ್ಪತ್ಮೂರನ್ನ ನೋಡುವುದಾದರೆ ಶನಿ ಕಾ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೈ ಅಥವಾ ಟೈಟನ್ ಉಪಗ್ರಹಕ್ಕೆ ಬಾರೆ ಮೇ ಲಿಖಿಯೇ ಅನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಶ್ನೆ ಇಪ್ಪತ್ನಾಲ್ಕನ್ನ ನೋಡುವುದಾದರೆ ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ್ ಕೈಸೆ ಹೋತಾ ಹೈ ಅಥವಾ ನಾಗರಿಕ ಕೆ ಕರ್ತವ್ಯ ಕೆ ಪ್ರತಿ ಅನ್ವರ್ ಕಿ ವಿಚಾರಧಾರಾ ಕ್ಯಾ ಥಿ ಅನ್ನುವಂಥ ಪ್ರಶ್ನೆಯನ್ನ ಮಕ್ಕಳೇ ಕೇಳಲಾಗಿದೆ. ಇದಕ್ಕೆ ನೀವು ಉತ್ತರವನ್ನ ಬರೀರಿ ಹಾಗೂ ಪ್ರಾಕ್ಟೀಸ್ ಅನ್ನ ಮಾಡಿ. ಮೇ ಬಿ ನಾಳೆ ಇಂಥ ಪ್ರಶ್ನೆಗಳು ನಿಮ್ಮ ಪೂರ್ವಸಿದ್ಧತಾ ಪರೀಕ್ಷೆಗೆ ಹಾಗೂ ಆನ್ಯುವಲ್ ಎಕ್ಸಾಮ್ನು ಕೂಡ ಬರಬಹುದು. ಪ್ರಶ್ನೆ ಸಂಖ್ಯೆ ಐದನ್ನು ನೋಡುವುದಾದರೆ ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ ತೀನ್ ಚಾರ್ ವಾಕ್ಯ ಮೇಲೆ ಲಿಖಿಯೇ. ಒಂಬತ್ತು ಪ್ರಶ್ನೆಗಳನ್ನು ಕೇಳಿರ್ತಾರೆ, ಮೂರು ಅಂಕಗಳಿಗೆ ಒಟ್ಟಾಗಿ ನಮಗಿಲ್ಲಿ ಇಪ್ಪತ್ತೇಳು ಅಂಕಗಳು ಬರ್ತವೆ. ಇನ್ನು ಪ್ರಶ್ನೆ ಇಪ್ಪತ್ತೈದನ್ನು ನೋಡುವುದಾದರೆ ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೆ. ಇಲ್ಲಿ ಭಾರತ ಮಾತಾ ಕಾ ಪ್ರಾಕೃತಿಕ ಸೌಂದರ್ಯ ಕೇಳಲಾಗಿಲ್ಲ, ಕರ್ನಾಟಕ ಅಂತ ಕೇಳಲಾಗಿದೆ. ಸೊ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೆ ಅನ್ನುವಂಥ ಪ್ರಶ್ನೆಯನ್ನು ಮಕ್ಕಳೇ ಕೇಳಲಾಗಿದೆ. ಪ್ರಶ್ನೆ ಇಪ್ಪತ್ತಾರನ್ನ ನೋಡುವುದಾದರೆ ಬಸಂತ್ ನೆ ರಾಜ್ ಕಿಶೋರ್ ಕೋ ಛಲ್ನಿ ಖರೀದನೆ ಕೆ ಲಿಯೆ ಕೈಸೆ ಪ್ರೇರಿತ್ ಕಿಯಾ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಶ್ನೆ ಸತ್ತಾಯಿಸ್ ಹೈ ವಿಡಿಯೋ ಕಾನ್ಫರೆನ್ಸ್ ಕೆ ಬಾರೆ ಮೇ ಲಿಖಿಯೆ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಶ್ನೆ ಅಟ್ಟಾಯಿಸ್ ಹೈ ಮಹಿಳಾ ಕಿ ಸಾಹಸಗಾಥಾ ಪಾಠ ಕಾ ಆಶಯ ಕ್ಯಾ ಹೈ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಶ್ನೆ ಉನತ್ತೀಸ್ ಹೈ ಕಲೆಕ್ಟರ್ ಸಾಹಬ್ ನೆ ಬಚ್ಚೋಂ ಕಿ ಬಡಾಯಿ ಮೇ ಕ್ಯಾ ಕಹಾ ಎನ್ನುವಂಥದ್ದು ಬಾಲಶಕ್ತಿ ಪಾಠದಿಂದ ಕೇಳಲಾಗಿದೆ. ಪ್ರಶ್ನೆ ತೀಸ್ ಹೈ ಕವಿ ಕೆ ಅನುಸಾರ್ ಭಾರತ್ ಮಾತಾ ಕಾ ಸ್ವರೂಪ್ ಕೈಸೆ ಸುಶೋಭಿತ್ ಹೈ. ಸೊ ಮಕ್ಕಳೇ, ಇಲ್ಲಿ ನಮಗೆ ಗೊತ್ತು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಅಥವಾ ನಿಮ್ಮ ಪೂರ್ವಸಿದ್ಧತಾ ಪರೀಕ್ಷೆಗೆ ಒಂದು ಸ್ವರೂಪ ಕೇಳಿರ್ತಾರೆ, ಒಂದು ಸ್ವರೂಪ ಕೇಳಿರ್ತಾರೆ ಅಥವಾ ಒಂದು ಏನು ಕೇಳಿರ್ತಾರೆ ಪ್ರಾಕೃತಿಕ ಸೌಂದರ್ಯ ಅದನ್ನು ಕೂಡ ಕೇಳಿರ್ತಾರೆ. ಇದರಲ್ಲಿ ಯಾವುದಾದ್ರೂ ಒಂದು ಫಿಕ್ಸ್ ಪ್ರಶ್ನೆ ಬಂದಿರ್ತದೆ ಮಕ್ಕಳೇ, ನಾಳೆ ಬರುವಂತಹ ಪೂರ್ವಸಿದ್ಧತೆಗೂ ಕೂಡ ಹಾಗೂ ಮುಂಬರುವಂತಹ ವಾರ್ಷಿಕ ಪರೀಕ್ಷೆಗೂ ಕೂಡ. ಪ್ರಶ್ನೆ ಇಕ್ತೀಸ್ ಹೈ ಕವಿ ದಿನಕರ್ ಜಿ ಕೆ ಅನುಸಾರ್ ಮಾನವ ಕೆ ಭೌತಿಕ ಸಾಧನಾ ಕಾ ಪರಿಚಯ ದೀಜಿಯೆ ಎನ್ನುವಂಥದ್ದನ್ನು ಕೂಡ ಇಲ್ಲಿನೂ ಕೂಡ ಮಾನವನ ಭೌತಿಕ ಸಾಧನ ಅಂತ ಕೊಟ್ಟಿದ್ದಾರೆ, ಅಥವಾ ಮಾನವ ಕಾ ಸಹಿ ಪರಿಚಯ ಅಂತ ಪ್ರಶ್ನೆನೂ ಕೂಡ ಇರಬಹುದು. ಮಾನವ ಕಾ ಸಹಿ ಪರಿಚಯ ಕ್ಯಾ ಹೈ, ಮಾನವ ಕಾ ಪರಿಚಯ ಎನ್ನುವಂತ ಪ್ರಶ್ನೆಯನ್ನು ಕೂಡ ಮಕ್ಕಳೇ ನಿಮಗೆ ಕೇಳಬಹುದು. ಇನ್ನು ಪ್ರಶ್ನಿಸಿದಂತೆ ಇರ್ತದೆ ಅಂದ್ರೆ ಪ್ರಶ್ನೆ ಮೂವತ್ತೆರಡು ದೋಹೆ ಕಾ ಭಾವಾರ್ಥ ಲಿಖಿಯೆ. ರಾಮನಾಮ ಮನಿ ದೀಪದರು ಜೀಹ ದೆಹರಿ ದೌರ್ ತುಳಸಿ ಭೀತರ ಬಾಹಿರೋ ಜೋ ಚಾಹಸಿ ಉಜಾರ್. ಇದರಲ್ಲಿ ಯಾವ್ದು ಬೇಕಾದ್ರೂ ದೋಹೆಯನ್ನು ಕೂಡ ಮಕ್ಕಳ ಪರೀಕ್ಷೆಗೆ ಕೇಳಬಹುದು. ಇನ್ನು ಒಂದು ಅನುವಾದದಿಂದ ಪ್ರಶ್ನೆ ಮೂವತ್ಮೂರು ಏನಿರ್ತದೆ, ಕನ್ನಡದಲ್ಲಿ ಅಥವಾ ನಿಮ್ಮ ಆಂಗ್ಲ ಭಾಷೆಯಲ್ಲಿ ಅನುವಾದದ ಪ್ರಶ್ನೆ ಇರ್ತದೆ. ಸೊ ಕೆಳಗಡೆ ಮೂರಿಂದ ನಾಲ್ಕು ಸಾಲುಗಳನ್ನ ಕೊಟ್ಟಿರ್ತಾರೆ, ವಾಕ್ಯಗಳನ್ನ ಕೊಟ್ಟಿರ್ತಾರೆ, ಅದನ್ನ ನಾವು ಕನ್ನಡದಲ್ಲಿ ಅನುವಾದ ಮಾಡಬೇಕಾಗಿರುವಂಥದ್ದು. बिचेंद्री पाल का जन्म एक भारतीय साधारण परिवार में हुआ। बिचेंद्री को बचपन में रोज पांच किलोमीटर पैदल चलकर स्कूल जाना पड़ता था। सिलाई का काम सीख लिया और सिलाई करके पढ़ाई का खर्च जुटाने लगी ಎನ್ನುವಂಥದ್ದನ್ನು ಕೂಡ ಇಲ್ಲಿ ಕನ್ನಡದಲ್ಲಿ ನಾವು ಅದನ್ನ ಅನುವಾದ ಮಾಡಬೇಕು. ಅಂದರೆ ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ ಪಾಂಚ್ ಛ ವಾಕ್ಯ ಮೇ ಲಿಖೆ. ಎರಡು ಪ್ರಶ್ನೆಗಳನ್ನ ಕೇಳಿರ್ತಾರೆ, ಎಷ್ಟು ಅಂಕಗಳಿಗೆ? ನಾಲ್ಕು ಅಂಕಗಳಿಗೆ ಒಟ್ಟಾಗಿ ನಮಗೆ ಎಟ್ ಎಂಟು ಅಂಕಗಳು ಸಿಗ್ತವೆ. ಇಲ್ಲಿ ಪ್ರಶ್ನೆ ಮೂವತ್ನಾಲ್ಕನ್ನ ನೋಡುವುದಾದರೆ ಪ್ರಶ್ನೆ ಮೂವತ್ನಾಲ್ಕು ಗಿಲ್ಲು ಪಾಠದಿಂದ ಕೇಳಲಾಗಿದೆ. ಗಿಲ್ಲು ಕೆ ಕಾರ್ಯಕಲಾಪ ಕೆ ಬಾರೆ ಮೇ ಲಿಖಿಯೆ ಅಥವಾ ಗಿಲ್ಲು ಕೆ ಅಂತಿಮ ದಿನೋಕ ವರ್ಣನ್ ಕೀಜಿ ಎನ್ನುವಂಥ ಪ್ರಶ್ನೆಯನ್ನ ನಾಲ್ಕು ಅಂಕಗಳಿಗೆ ಕೇಳಲಾಗಿದೆ. ಪ್ರಶ್ನೆ ಮೂವತ್ತೈದು ಯಾವತ್ತಿಗೂ ಕೂಡ ಇದು ಫಿಕ್ಸ್ ಇರ್ತದೆ. ಅಸಫಲತಾ ಏಕ್ ಚುನೌತಿ ಕೋಶಿಶ್ ಕರ್ನೆ ವಾಲೋಂ ಕಿ ಹಾರ್ ನಹೀ ಹೋತಿ. ಸೊ ಪ್ರಶ್ನೆ ಸಂಖ್ಯೆ ಮೂವತ್ತೈದು ಅದನ್ನು ಕೇಳಲಾಗಿದೆ.
ಅದನ್ನ ಪರ್ಫೆಕ್ಟ್ ಆಗಿ ನೀವು ಮಕ್ಕಳೇ ತಪ್ಪಲಾರದೆ ಮಾಡಲೇಬೇಕು. ಮುಖ್ಯ ಪ್ರಶ್ನೆ ಏಳು, ಮೂವತ್ತಾರನೇ ಪ್ರಶ್ನೆ, ಗದ್ಯಾಂಶ ಕೋ ಧ್ಯಾನಪೂರ್ವಕ ಪಡ್ಕರ್ ನೀಚೆ ದಿಯೆ ಗಯೆ ಪ್ರಶ್ನೋं के उत्तर लिखिए. ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರ್ತಾರೆ, ನಾಲ್ಕು ಸಬ್ ಕ್ವಶನ್ಗಳನ್ನು ಕೊಟ್ಟಿರ್ತಾರೆ ನಾಲ್ಕು ಅಂಕಗಳಿಗೆ. ಸೊ ಈ ಪ್ಯಾಸೇಜ್ ಅನ್ನು ಓದ್ಕೊಂಡು ಕೆಳಗೆ ಕೊಟ್ಟಿರುವಂತಹ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಖೇಲ್ ಸೆ ತನ್ ಮನ್ ಸ್ವಸ್ಥ ಹೋತಾ ಹೈ, मनोरंजन में मिलता है. खेल कई तरह से कई तरह के होते हैं, उनके भेद ऐसे हैं, शारीरिक खेल और मानसिक खेल. शारीरिक श्रम पड़ने वाले खेलों को शारीरिक खेल कहा जाता है अथवा शारीरिक खेल होता है. उदाहरण के लिए कबड्डी, हॉकी, क्रिकेट, कुश्ती. मानसिक श्रम ज़्यादा पड़े तो मानसिक खेल कहलाता है. उदाहरण के लिए शतरंज, कैरम, पासा आदि। खेलों में पुरस्कार दिए जाते हैं, जैसे अर्जुन, एकलव्य, द्रोणाचार्य, राजीव खेल रत्न आदि पुरस्कार भी दिए जाते हैं. ಸೊ ಇಲ್ಲಿ ಕೆಳಗಡೆ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಮೊದಲನೇ ಪ್ರಶ್ನೆನ ಕ ಪ್ರಶ್ನೆ ನೋಡುವುದಾದರೆ ಶಾರೀರಿಕ ಖೇಲ್ ಕಿಸೆ ಕಹತೆ ಎನ್ನುವಂಥದ್ದು ಪ್ಯಾಸೇಜ್ ಬೇರೆದನ್ನು ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಬಂದಿರಬಹುದು. ಇನ್ನು ಖ ಪ್ರಶ್ನೆಯನ್ನು ನೋಡುವುದಾದರೆ ಖೇಲ್ ಸೆ ಕ್ಯಾ ಕ್ಯಾ ಲಾಭ ಹೈ. ಗ ಪ್ರಶ್ನೆ ಮಾನಸಿಕ ಖೇಲ್ ಕಾ ಉದಾಹರಣೆ ದೀಜಿಯೇ और ಘ ಪ್ರಶ್ನೆ ಇದೆ ಖಿಲಾಡಿಯೋं को ಕೌನ್ ಕೌನ್ ಸಾ ಪುರಸ್ಕಾರ ದಿಯಾ ಜಾತಾ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. ಅದಕ್ಕೆ ಕೇಳಿರ್ತಾರಪ್ಪ ಅಂತಂದ್ರೆ ನಿಬಂಧಕ್ಕೆ ಸಂಬಂಧಿಸಿದಂತೆ ಇರ್ತದೆ. ಯಾವ್ದು ಬೇಕೋ ನಿಬಂಧ ನಿಮಗೆ ಕೇಳಬಹುದು. ವಿಶೇಷವಾಗಿ ಇಂಟರ್ನೆಟ್ಗೆ ಉಪಯೋಗಿತ ಕೇಳಿರ್ತಾರೆ, ಅಥವಾ ಜನಸಂಖ್ಯೆ ಕೇಳಿರ್ತಾರೆ, ಅಥವಾ ಕರ್ನಾಟಕ ಮಹತ್ವ, ಅಥವಾ ಸಮಯ ಕಾ ಮಹತ್ವ. ಈ ನಾಲ್ಕು ನಿಬಂಧಗಳು ಮಾಡಲೇಬೇಕು ಮಕ್ಕಳೇ. ಇದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಹಾಗೂ ಪೂರ್ವ ಸಿದ್ಧತೆಗೆ ಬಂದೇ ಬಂದಿರ್ತದೆ. ಸೊ ಈ ನಾಲ್ಕು ನಿಬಂಧಗಳಲ್ಲಿ ಯಾವುದಾದ್ರೂ ಒಂದು ನಿಬಂಧವನ್ನು ಮಕ್ಕಳೇ ತಾವುಗಳು ಮಾಡಲೇಬೇಕಾಗಿರುವಂಥದ್ದು. ಸೊ ಇಲ್ಲಿ ಮುಖ್ಯ ಪ್ರಶ್ನೆ ಇಲ್ಲಿ ಒಂಬತ್ತಾಗಬೇಕಾಗಿತ್ತು. ಮುಖ್ಯ ಪ್ರಶ್ನೆ ಒಂಬತ್ತನ್ನು ನೋಡೋದಾದ್ರೆ ಪತ್ರವನ್ನ ಕೇಳಿರ್ತಾರೆ, ಚುಟ್ಟಿ ಪತ್ರ ಕೇಳಿರ್ತಾರೆ. ಬಹನ್ ಅಪ್ನಿ ಬಹನ್ ಕಿ ಶಾದಿ ಕಾ ಕಾರಣ ದೇತೆ ಹುಯೆ ತೀನ್ ದಿನ್ ಕಿ छुट्टी के लिए प्रार्थना प्रधान अध्यापक को प्रार्थना पत्र लिखिए ಅಥವಾ ಶೈಕ್ಷಿಕ ಯಾತ್ರಾ ಜಾನೆ के लिए दो हजार के लिए ಪಿತಾಜಿ ಕೋ ಪತ್ರ ಲಿಖಿಯೆ ಅನ್ನುವಂಥದ್ದು ಒಂದು ಐದು ಅಂಕದ ಪ್ರಶ್ನೆಯನ್ನು ಮಕ್ಕಳು ನಿಮಗೆ ಕೇಳೇ ಕೇಳಿರ್ತಾರೆ. ಸೊ ಚುಟ್ಟಿ ಪತ್ರ ನೀವು ಕಂಪಲ್ಸರಿಯಾಗಿ ಮಾಡಲೇಬೇಕು, ಪ್ರತಿ ಸರಿ ಅದನ್ನು ಕೇಳೇ ಕೇಳಿರ್ತಾರೆ. ಸೊ ಮಕ್ಕಳು ಇದು ಪ್ರಾಕ್ಟೀಸಿಂಗ್ ಕ್ವಶನ್ ಪೇಪರ್ ಇತ್ತು. ಮೇ ಬಿ ನಾಳೆಗೆ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಇದೇ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಸೆಟ್ ಮಾಡಿರಬಹುದು. ಅದೇ ಥರ ನಮ್ಮ ವಾರ್ಷಿಕ ಪರೀಕ್ಷೆಗೂ ಕೂಡ ಇದೇ ಥರನಾಗಿರ್ತಕ್ಕಂಥ ಸೆಟ್ಟಿಂಗ್ ಇರ್ತದೆ. ಕ್ವಶನ್ಗಳು ಬದಲಾಗಬಹುದು, ಅಲ್ಪ ಸ್ವಲ್ಪ ಕ್ವಶನ್ಗಳು ಬದಲಾಗಬಹುದು. ಸೊ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ, ಹಾಗೆ ನಾಳೆ ಬರುವಂಥ ಪರೀಕ್ಷೆಯನ್ನು ಉತ್ತಮವಾಗಿ ಎದುರಿಸಿ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.